ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ S S P ವಿದ್ಯಾರ್ಥಿ ವೇತನದ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಜನರಿಗೆ ಒಂದು ಸಹಜ ಕುತೂಹಲ ಇದೆ. ಏನು ಅಂತಂದ್ರೆ, ನಮ್ಮ ವೆರಿಫಿಕೇಶನ್ ನಂತರ ನಮ್ಮ ಸ್ಟೇಟಸ್ನಲ್ಲಿ ಕೆಲವೊಂದಿಷ್ಟು ಬದಲಾವಣೆಗಳಾಗ್ತವೆ. ಆ ಬದಲಾವಣೆಯ ಪೈಕಿ first level verification by college empowerment officer ಅಂತ ಏನು ಕಾಣಿಸ್ತಾ ಇದೆ, ಅಲ್ಲಿ ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇದೆ, ಅಕಾಡೆಮಿಕ್ ಡೀಟೇಲ್ಸ್ ಅಪ್ರೂವ್ಡ್ ಕೂಡ ಎಸ್ ಅಂತ ಇದೆ, ಅಕಾಡೆಮಿಕ್ ಡೀಟೇಲ್ಸ್ ಮಾಡಿಫೈಡ್ ಗ್ಯಾಪ್ ಇದೆ, ನಂತರದಲ್ಲಿ ರಿಜೆಕ್ಟ್ ರೀಸನ್ನಲ್ಲಿ ಎನ್ ಎ ಅಂತ ಇದೆ. ಸೊ ಏನಿದು N A? N A ಅಂದ್ರೆ ಏನು, ಇದರ ಮೀನಿಂಗ್ ಏನು, ನಮಗೆ ಸ್ಕಾಲರ್ಶಿಪ್ ಬರಂಗಿಲ್ವಾ ಏನು ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲ ನಿಮ್ಮಲ್ಲಿದೆ. ಆದ್ಮೇಲೆ ಒಂದು ನಿಮಗೆ ಗೊತ್ತಿರಲಿ, ಎನ್ ಎ ಅಂದ್ರೆ not applicable ಅಂತ ಹೇಳಿ, ಇದು ಅನ್ವಯಿಸುವುದಿಲ್ಲ ಅಂತ. ಈಗ ಆಲ್ರೆಡಿ ನಮ್ದು ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿದೆ ಅಂತಂದ್ರೆ, ಎಸ್ ಅಂತ ಆಗಿದೆ, ಡೀಟೇಲ್ಸ್ ಅಪ್ರೂವ್ಡ್ ಆಗಿದೆ ಅಂದ್ರೆ ಇಲ್ಲಿ ಬರೆಯೋದಕ್ಕೆ ಏನು ಇಲ್ಲ ಅವ್ರ ಹತ್ರ, ಅಂದ್ರೆ ರಿಜೆಕ್ಟ್ ಮಾಡೋದಕ್ಕೆ ರೀಸನ್ ಇಲ್ಲ, ಹಾಗಾಗಿ ಇದು ಅನ್ವಯ ಆಗಲ್ಲ ಅನ್ನುವಂಥ ಎನ್ ಎ ಆಪ್ಷನ್ ಅಲ್ಲಿ ಕೊಟ್ಟಿದ್ದಾರೆ. ಇನ್ ಕೇಸ್ ನಿಮ್ದೇನಾದ್ರೂ ರಿಜೆಕ್ಟ್ ಆಯಿತು ಅಂತಂದ್ರೆ, ಅಕಾಡೆಮಿಕ್ ಡೀಟೇಲ್ಸ್ ಅಪ್ರೂವ್ಡ್ ಅಲ್ಲಿ ನೋ ಇತ್ತು, ಅಪ್ಲಿಕೇಶನ್ ವೆರಿಫೈಡ್ನಲ್ಲಿ ನೋ ಇತ್ತು ಅಂದ್ರೆ ಆವಾಗ ನಿಮ್ಮನ್ನ ರಿಜೆಕ್ಟ್ ಮಾಡೋದಕ್ಕೆ ರೀಸನ್ ಕೊಡ್ತಾರೆ. ಉದಾಹರಣೆಗೆ this student is not eligible or dual applications, ಈ ತರ ಒಂದಿಷ್ಟು ರೀಸನ್ ಬರ್ತವೆ ಇನ್ ಕೇಸ್ ನಿಮ್ದು ಎಲಿಜಿಬಿಲಿಟಿ ಇಲ್ಲ ಅಂದ್ರೆ. ಸೊ ಒಂದೇ ಕೋರ್ಸಿಗೆ ನೀವು ಪ್ರವೇಶಾತಿ ಪಡೆದಿದ್ರಿ, ಅದಕ್ಕೆ ಸ್ಕಾಲರ್ಶಿಪ್ ಪಡ್ಕೊಳ್ಳಕತ್ತೀರಿ ಅಂತಂದ್ರೆ there is no problem, because ಇಲ್ಲಿ ಅಪ್ಲಿಕೇಶನ್ ವೆರಿಫೈ ಆಗ್ಲಿಲ್ಲ ಅಂದ್ರೆ ಮಾತ್ರ ರಿಜೆಕ್ಟ್ಗೆ ರೀಸನ್ ಬರುತ್ತೆ. ಹಾಗಾಗಿ ಅಪ್ಲಿಕೇಶನ್ ವೆರಿಫೈಡ್ನಲ್ಲಿ ಎಸ್ ಇದ್ದು ಕೂಡ, ಅಕಾಡೆಮಿಕ್ ಡೀಟೇಲ್ಸ್ನಲ್ಲಿ ಅಪ್ರೂವ್ಡ್ ಕೂಡ ಎಸ್ ಇದ್ರೂ ನಿಮ್ಮ ವೆರಿಫಿಕೇಶನ್ ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಆಗಿದೆ ಅಂತ ಅರ್ಥ. ಅಗೇನ್ ಡಿಪಾರ್ಟ್ಮೆಂಟ್ ಕಡೆಯಿಂದನೂ ಕೂಡ ನಿಮ್ದು first level of verification application ಕೂಡ ವೆರಿಫೈನಲ್ಲಿ ಎಸ್ ಅಂತ ಇರುತ್ತೆ, ಅಪ್ರೂವ್ಡ್ ಆಸ್ ಎಲಿಜಿಬಲ್ ಕೂಡ ಎಸ್ ಅಂತ ಇರುತ್ತೆ. ಇನ್ ಕೇಸ್ ಕೆಲವೊಬ್ಬರದ್ದು ಬಂದಿಲ್ಲ, ಇನ್ನು ಅಪ್ಡೇಟ್ ಆಗಿಲ್ಲ ಅಂದ್ರೆ ದಯವಿಟ್ಟು ಕಾಯಿರಿ, ನಿಮ್ದು ಕೂಡ ಅಪ್ಡೇಟ್ ಆಗುತ್ತೆ. ಅದಕ್ಕೆ ಸ್ವಲ್ಪ ಸಮಯಾವಕಾಶ ಬೇಕಾಗುತ್ತೆ, ನಂತರದಲ್ಲಿ ಖಂಡಿತವಾಗಿಯೂ ಅಪ್ಡೇಟ್ ಆಗುತ್ತೆ. ಸೊ ಹಾಗಾಗಿ ಎನ್ ಎ ಅಂದ್ರೆ ನೀವು ತಲೆಗೆಡ್ಸ್ಕೊಳ್ಳೋದು ಬೇಡ, ರಿಜೆಕ್ಟ್ ಆಗಿದೆ ಏನೋ ಅಂತ ಅನ್ಕೊಳ್ಳೋದು ಬೇಡ. It's nothing but not applicable, ಇದು ನಮಗೆ ಅನ್ವಯ ಆಗಲ್ಲ. ಸೊ ನಮ್ದು ಅಪ್ರೂವ್ ಆಗಿದೆ, ಹಾಗಾಗಿ ನಮಗೆ ರಿಜೆಕ್ಟ್ ಆಪ್ಷನ್ ಸಂಬಂಧ ಇಲ್ಲ ಅಂತಷ್ಟೇ. ರಿಜೆಕ್ಟ್ ಆದವ್ರಿಗೆ ಮಾತ್ರ ರೀಸನ್ ಕೊಡ್ತಾರೆ, ಅಪ್ರೂವ್ ಆದವ್ರಿಗೆ ಯಾವುದೇ ರೀಸನ್ ಬರಲ್ಲ. ಹಾಗಾಗಿ ಇದು ನಮಗೆ ಅಪ್ಲಿಕೇಬಲ್ ಆಗಲ್ಲ ಅನ್ನುವಂಥ ಮಾಹಿತಿಯನ್ನ ಎನ್ ಎ ಅಂತೇಳಿ ಸಂಕ್ಷಿಪ್ತವಾಗಿ ಕೊಟ್ಟಿದ್ದಾರೆ ಅನ್ನೋದನ್ನ ಸ್ಪಷ್ಟವಾಗಿ ತಿಳಿಯಿರಿ ಅಂತ ಹೇಳ್ತಾ ವಿಡಿಯೋ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.